ನಮಸ್ಕಾರ ಎಲ್ಲ ರೈತ ಬಾಂಧವರಿಗೆ ನಮಸ್ಕಾರ. ಆ, ಯಾರ್ಯಾರು ಬೆಳೆ ವಿಮೆ ತುಂಬಿದ್ದೀರಾ ಅವರಿಗೆ ಈ ಒಂದು ಸದುಪಯೋಗ. ಆ, ಏನಪ್ಪ ಅಂತಂದರೆ, ಯಾರು ಜಮೀನುಗಳಲ್ಲಿ ಅತಿ ಹೆಚ್ಚು ಮಳೆಯಾಗಿ ನಿಮ್ಮ ಬೆಳೆ ಹಾನಿಯಾಗಿದೆ, ಅವರಿಗೆ ಸರ್ಕಾರ ಒಂದು ಟೋಲ್ ಫ್ರೀ ನಂಬರ್ನ ಕಳಿಸಿದೆ. ಆ ನಂಬರ್ಗೆ ನೀವು ಕಾಲ್ ಮಾಡಿ ನಿಮ್ಮ ಬೆಳೆ ಹಾನಿ ಬಗ್ಗೆ ಸ ಏನಾಗಿದೆ, ನಿಮ್ಮ ಬೆಳೆ ಯಾವ್ದು ಹಾಕಿದ್ರಿ, ಆಮೇಲೆ ಎಷ್ಟು ಹಾನಿಯಾಗಿದೆ, ಎಷ್ಟು ಎಕರೆ ಎಲ್ಲನೂ ವಿವರವಾಗಿ ಈ ನಂಬರ್ಗೆ ನೀವು ಕಂಪ್ಲೇಂಟ್ ಕೊಡಬೇಕು. ಆ ನಂಬರ್ ಬಂದ್ಬಿಟ್ಟು one eight double zero two double zero five one four two. ಇನ್ನೊಂದು ಸಲ ಕೇಳಿಸ್ಕೊಳ್ಳಿ, one eight double zero two double zero five one four two. ಈ ನಂಬರ್ಗೆ ನೀವು ನಿಮ್ಮ ಜಮೀನಿಗೆ ಬೆಳೆ ಹಾನಿ ಆಗಿ, ಅಂದರೆ ಮಳೆಯಾಗಿ ಮೂರು ದಿವಸದ ಒಳಗಡೆ, ಮಳೆಯಾಗಿ ಮೂರು ದಿವಸ ಆದಮೇಲೆ ಅಲ್ಲ, ಮಳೆಯಾಗಿ ಮೂರು ದಿವಸ ಒಳಗಡೆನೇ ನೀವು ಈ ನಂಬರ್ಗೆ ಕಾಲ್ ಮಾಡಿ ನಿಮ್ಮ ಬೆಳೆ ಬೆಳೆ ಹಾನಿಗಳ ಬಗ್ಗೆ ಏನವರು ಕೇಳ್ತಾರೆ ಎಲ್ಲವನ್ನು ಸವಿಸ್ತಾರವಾಗಿ ಅವ್ರಿಗೆ ಹೇಳಿ. ಧನ್ಯವಾದಗಳು.